ಹಂಗಾಗಿ ಮಕ್ಕಳದು.
8:30 ಇದ್ರ meaning.
Hi friends, welcome back to my YouTube channel. Good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ಸೊ ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ ಇಲ್ಲ, ಅಡುಗೆ ಮಾಡಿದ್ದೀನಿ. ಬಸ್ಸಾರು, ಅನ್ನ, ಸೊಪ್ಪು, ಗಂಜಿ ಎಲ್ಲ ಮಾಡಿದ್ದೀನಿ. ಆ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ವಿಡಿಯೋ ನೋಡಿ ನಾನು ಯಾವ ಥರ ಬಸ್ಸಾರು ಮಾಡ್ತೀನಿ ಅಂತ ತುಂಬ ಸತಿನೇ ತೋರಿಸಿದ್ದೀನಿ. ಆದ್ರೂ ಡೈಲಿ ರೂಟೀನಲ್ಲಿ ನಾನು ಏನೇನು ಮಾಡ್ತೀನಿ ಅದನ್ನು ಶೇರ್ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗ ಇವತ್ತು ಶನಿವಾರ ಫ್ರೆಂಡ್ಸ್, ಹಂಗಾಗಿ ಮಕ್ಕಳದು ಟಿಫನ್ ಬಾಕ್ಸ್ ತಗೊಂಡೋಗೋದಿಲ್ಲ. ಅದಕ್ಕೆ ಬೆಳಗ್ಗೆನೇ ಸಾಂಬಾರು ಮಾಡಿದ್ದೀನಿ, ಮುದ್ದೆ ಮಾಡಿಲ್ಲ, ಅನ್ನ ಸಾಂಬಾರು ಮಾಡಿದ್ದೀನಿ, ಬಸ್ಸಾರು. ಸೊ ನನ್ನ ಮಗ ತಿಂತಾ ಇದ್ದಾನೆ.
ಮೊಬೈಲ್ ನೋಡ್ತಾ ಇದೆಯಾ ಚಿನ್ನು? ಟೈಮ್ ಆಯ್ತು, ತಿನ್ನು.
ಅವನಿಗೆ ಊಟ ಇಟ್ಕೊಟ್ಟಿದ್ದೀನಿ, ಅವ್ನು ತಿಂತಾನೆ.
ಬಿಸಿ ಎಲ್ಲ ಆಗ್ತಾ ಇಲ್ಲ.
ಇನ್ನು ಬುಜ್ಜಮ್ಮನು ಸ್ನಾನ ಮನೆಯಲ್ಲೇ ಇದ್ದಾಳೆ, ಸ್ನಾನ ಮಾಡ್ತಾ ಇದ್ದಾಳೆ. ಟೈಮ್ ಬಂದು 7:55 ಆಯಿತು. 8:10ಕ್ಕೆ ಸ್ಕೂಲ್ಗೆ ಹೋಗ್ಬೇಕು, ಇನ್ನೂ ರೆಡಿ ಆಗಿಲ್ಲ. ಇವಾಗ ಅವಳನ್ನ ಕರ್ಕೊಂಡು ಬಂದು ಬೇಗ ಬೇಗ ನಾನು ರೆಡಿ ಮಾಡಿಸಿ ತಿನ್ನಿಸಿ ಸ್ಕೂಲ್ ಕಳಿಸ್ಬೇಕು. ಕಿಚನ್ನಲ್ಲಿ ಅಡುಗೆ ಮಾಡಿದ್ದು ಮುಗೀತು. ಇನ್ನು ಮಕ್ಕಳನ್ನ ಸ್ಕೂಲ್ ಕಳ್ಸೋ ಗಂಟ ಬೇರೆ ಕೆಲಸ ಮಾಡೋಂಗಿಲ್ಲ. ಇವ್ರು ಬೇಗ ಬೇಗ ನನ್ನ ಮಗಳು ರೆಡಿ ಮಾಡಿ ಸ್ಕೂಲ್ ಕಳಿಸಿದಾದಮೇಲೆ ಆಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಸೊ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲರಿಗೂ ಶೇರ್ ಮಾಡಿ ನನ್ನ ವಿಡಿಯೋನ. ಅವರು ಕೂಡ ಸಬ್ಸ್ಕ್ರೈಬರ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಲಿ. ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವತ್ತೆಲ್ಲ ಏನೇನಾಗುತ್ತೋ ಎಲ್ಲನೂ ಶೇರ್ ಮಾಡ್ಕೊಂಡು ಹೋಗ್ತೀನಿ ಆ್ಯಸ್ ಯೂಶುವಲ್ DailyVlog. ಬನ್ನಿ ಇವಾಗ ನನ್ನ ಮಗಳನ್ನ ಬೇಗ ಬೇಗ ರೆಡಿ ಮಾಡೋಣ.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿ ಬೆಳಗ್ಗೆನೇ ಸಾಂಬಾರು ಮಾಡ್ತಾಯಿದ್ದೀನಿ. ಸಬ್ಬಕ್ಕಿ ಸೊಪ್ಪು, ತೊಗರಿ ಬೇಳೆ ಇವೆರಡು ಬಳಸಿ ಇವತ್ತು ಬಸ್ಸಾರು ಮಾಡ್ತಾ ಇರೋದು. ಸೊ ಸಬ್ಬಕ್ಕಿ ಸೊಪ್ಪನ್ನು ಚೆನ್ನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಬೇಳೆ ಜೊತೆಗೆ ವಿಸಿಲ್ ತಗೊಂದಿರ ಬೇಯಿಸ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಇದು ಬೇಳೆ ಮತ್ತು ಸೊಪ್ಪು ಚೆನ್ನಾಗಿ ಬೆಂದಿದೆ. ಮತ್ತೊಂದು ಸೈಡು ನಮ್ಮ ಯಜಮಾನ್ರಿಗೆ ಗಂಜಿ ಮಾಡ್ತಾ ಇದ್ದೀನಿ, ರಾಗಿ ಗಂಜಿ. ಅದೇ ಎಲ್ಲ ಕಾಳುಗಳಾಕಿ ಮಾಡಿದ್ದೀನಲ್ವ ಮನೇಲಿ, ಆ ಗಂಜಿನ ಪ್ರತಿದಿನ ನಮ್ಮ ಯಜಮಾನ್ರು ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿ ಗಂಜಿ ತಗೊತಾರೆ. ಹಾಗಾಗಿ ಅವ್ರಿಗೂ ಕೂಡ ಗಂಜಿ ಮಾಡ್ತಾಯಿದ್ದೀನಿ. ಮತ್ತೊಂದು ಕಡೆ ಅನ್ನ ಕೂಡ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಮಧ್ಯಾಹ್ನಕ್ಕೆ ಮಕ್ಕಳು ಬರ್ತಾರೆ, ಟಿಫನ್ ತಗೊಂಡೋಗಲ್ಲ. ಹಾಗಾಗಿ ಬೆಳಗ್ಗೆನೆ ಸಾಂಬಾರು ಅನ್ನ ಮಾಡಿದ್ರೆ ಈಸಿ ಆಗುತ್ತೆ ಅಂತೇಳಿ ಇವತ್ತು ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿ ಸಾಂಬಾರು ಅನ್ನ ಮಾಡ್ತಾಯಿದ್ದೀನಿ. ರುಬ್ಬೋದಕ್ಕೆ ನಾನು ಒಂದೆರಡು ಬೆಳ್ಳುಳ್ಳಿ ಗಡ್ಡೆ, ಒಂದು ಈರುಳ್ಳಿ ಗಡ್ಡೆ, ಒಂದು ಟೊಮೊಟೊ, ಜೀರಿಗೆ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಮತ್ತೊಂದು ಸೈಡಲ್ಲಿ ಗಂಜಿ ಕೂಡ ರೆಡಿ ಆಗ್ತಾ ಇದೆ. ಅವಾಗವಾಗ ಅದನ್ನು ಮಿಕ್ಸ್ ಮಾಡ್ಕೊತಾ ಇರಬೇಕು, ಇಲ್ಲಾಂದರೆ ತಳ ಅಂಟ್ಕೊಳುತ್ತೆ. ಎಲ್ಲ ಕಾಳುಗಳು ಹಾಕಿರೋದ್ರಿಂದ ಬೇಗ ತಳ ಅಂಟ್ಕೊಳುತ್ತೆ, ಹಾಗಾಗಿ ಮಿಕ್ಸ್ ಮಾಡ್ಕೊತಾ ಇರ್ತೀನಿ. ಇವಾಗ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ, ಕಾಯಿ ನಾವೇನು ಫ್ರೈ ಮಾಡ್ಕೊಂಡಿದ್ನೋ ಅದ್ರ ಜೊತೆಗೆ ಇಷ್ಟು ತಗೊಂಡು ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಂಬರ್ತೀನಿ.
ಏ ತಂದಿಕ್ಕಿದೆ.
ಬೇಳೆ ಸೊಪ್ಪು ಚೆನ್ನಾಗಿ ಬೆಂದಿತ್ತಲ್ವ, ಅದನ್ನು ನೀರೆಲ್ಲ ಬಗ್ಸ್ಕೊಂಡಿದ್ದೀನಿ. ಇವಾಗ ಇದೇ ನೀರನ್ನ ಕುಕ್ಕರ್ಗೆ ಹಾಕ್ಕೊಂಡು ನಾನೇನು ಮಸಾಲ ರುಬ್ಕೊಂಡಿದ್ದೀನೋ ಆ ಮಸಾಲಾನ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಕುದಿಸ್ಕೊಂಡು ಒಂದೊಳ್ಳೆ ಒಗ್ಗರಣೆ ಕೊಟ್ಟರೆ ಬಸ್ಸಾರು ರೆಡಿಯಾಗುತ್ತೆ. ನಾನು ಇದೇ ಥರ ಬಸ್ಸಾರು ಮಾಡೋದು. ನೀವೆಲ್ಲ ಯಾವ ಥರ ಮಾಡ್ತೀರಾ ಮತ್ತು ಇನ್ನು ಏನೇನು ಹಾಕ್ತೀರಾ ಬಸ್ಸಾರಿಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಹುಣ್ಸೆಹಣ್ಣು ಕೂಡ ಹಾಕಿದ್ದೀನಿ ನಾನು ಬಸ್ಸಾರಿಗೆ, ಅದನ್ನು ಹೇಳೋದನ್ನು ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ಸೊ ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ ಸೊಪ್ಪಿಗೆ. ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಹಿಂಗು. ಫಸ್ಟು ಇದನ್ನು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಿಂಗು ಅಷ್ಟೇ. ಇದು ಸಾರಿಗೆ ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತೇಳಿ ಇದೇ ಬಾಣಲಿಯಲ್ಲಿ ಎರಡೆರಡು ಬಾಣಲಿಯಲ್ಲಿ ಏನಕ್ಕೆ ಅಂತೇಳಿ ಫಸ್ಟು ಸಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾರು ಅಷ್ಟೇ ಚೆನ್ನಾಗಿ ಕುದ್ದಿದೆ, ಬಸ್ಸಾರು ಸಾಂಬಾರು ರೆಡಿ ಆಯಿತು. ಇವಾಗ ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಅದೇ ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಹಿಂಗು ಮತ್ತು ಈರುಳ್ಳಿ. ನೀವು ಬೇಕಾದರೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಬೋದು, ನಾನು ಬೆಳ್ಳುಳ್ಳಿ ಆ್ಯಡ್ ಮಾಡಿಲ್ಲ. ಸೊ ಈರುಳ್ಳಿನ ಆದಷ್ಟು ಒಂದು ಮೀಡಿಯಮಲ್ಲಿ ಫ್ರೈ ಮಾಡ್ಕೊಬೇಕು. ಫುಲ್ಲು ಫ್ರೈ ಮಾಡಿದ್ರೆ ಚೆನ್ನಾಗಿರಲ್ಲ ಸೊಪ್ಪು ಒಗ್ಗರಣೆಗೆ. ಒಂದು ಮುಕ್ಕಾಲು ಭಾಗ ಫ್ರೈ ಆಗಿ ಇದ್ರೆ ಸಾಕು. ಆವಾಗ ಸೊಪ್ಪಿಗೆ ಒಗ್ಗರಣೆ ಈ ಥರ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿ ಹಿಂಗೆ ಹಾಕ್ಕೊತಾ ಇದ್ದೀನಿ, ಉಪ್ಪು ಹಾಕ್ಕೊತಾ ಇಲ್ಲ. ಸೊಪ್ಪು ಬೇಯಿಸುವಾಗೆ ಉಪ್ಪು ಹಾಕ್ಕೊಂಡಿರೋದ್ರಿಂದ ಉಪ್ಪು ಕರೆಕ್ಟಾಗಿರುತ್ತೆ, ಹಾಗಾಗಿ ಉಪ್ಪೇನು ಹಾಕ್ಕೊತಲ್ಲ. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಸೊಪ್ಪನ್ನು ಇದಕ್ಕೆ ಆ್ಯಡ್ ಮಾಡಿ ಒಂದು 2 ನಿಮಿಷ ಸೊಪ್ಪುನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾವೇನು ಒಗ್ಗರಣೆ ತಗೊಂಡಿದ್ದೀರೋ ಅದ್ರ ಜೊತೆಗೆ ಸೊಪ್ಪನ್ನು ಒಗ್ಗರಣೆ ತಗೊಂಡ್ರೆ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ. ನೀವು ಬೇಕಾದರೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಬೋದು. ಅದು ಹಾಕ್ಕೊಳೋದ್ರಿಂದ ಸೊಪ್ಪು ತಿನ್ನುವಾಗ ಅಲ್ಲೊಂದು ಇಲ್ಲೊಂದು ಬೆಳ್ಳುಳ್ಳಿ ಸಿಗದಾಗ ಕೂಡ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊತೀನಿ. ಹೀಗೆ ಮಾಡ್ತೀನಿ ನಾನು ಬಸ್ಸಾರು. ಫೈನಲಿ ಸೊಪ್ಪು ಮತ್ತು ಬಸ್ಸಾರು, ಅನ್ನ, ಬೆಳಗ್ಗೆ ಬ್ರೇಕ್ಫಾಸ್ಟು ಈ ಥರ ಇತ್ತು. ಗಂಜಿ ಕೂಡ ಸೊ ಇವಾಗ ಮಕ್ಕಳು ಎಲ್ಲ ರೆಡಿಯಾಗಿ ಬಂದಿದ್ದಾರೆ. ಇವಾಗ ಅವ್ರಿಗೆ ಸರ್ವ್ ಮಾಡಬೇಕು. ಸೊ ಏನೇನು ಮಾಡಿದ್ದೀನಿ ಅದನ್ನು ತೋರಿಸ್ತಾ ಇದ್ದೀನಿ. ಈಗ ನನ್ನ ಮಗನಿಗೆ ನಾನು ಊಟ ಇಟ್ಕೊಡ್ತಾ ಇದ್ದೀನಿ. ಸ್ವಲ್ಪ ಪಲ್ಯ ಮತ್ತು ಅನ್ನ ಸಾಂಬಾರು. ಬೇಕಾದರೆ ಮುದ್ದೆ ಮಾಡಿದರೆ ಸೂಪರಾಗಿರ್ತಾಯಿತ್ತು.
ಅದ್ರ ಮೇಲೆ.
ಬೆಳಗ್ಗೆ ಅಲ್ವಾ, ಅದಕ್ಕೆ ಮುದ್ದೆ ಮಾಡಿಲ್ಲ. ಇಷ್ಟು ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗೇ ಹೋಯ್ತು. ಮುದ್ದೆ ಮಾಡೋದಕ್ಕೆ ಟೈಮ್ ಸಿಕ್ಕಿಲ್ಲ ನನಗೆ.
ಬಾಯ್ ಮಮ್ಮಿ, ಬಾಯ್ ಡುಮ್ಮಿ.
ಸೊ ಮಗ ಊಟ ಮಾಡಿಕೊಂಡು ಇವಾಗ.
ನೋಡಿ ಡುಮ್ಮಿ ಅನ್ನೋದು ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ರೆಸ್ಪೆಕ್ಟೇ ಇಲ್ಲ, ಏನ್
ಸೈಕಲ್ ಆಗೋತೀಯಾ? ಬಾಯ್.
ನನ್ ಕೀ ಕೊಡು.
ಇದಾ ಇದ್ರ ಮೀನಿಂಗ್ ಏನು?
ಅದ್ರ ಮೀನಿಂಗು ಏನಿಲ್ಲ, ಅದು ಹಂಗೆ.
ಏನಂಗೆ?
ನಮಗ್ ಗೊತ್ತು ಸಾಕು ಬಿಡಿ,
ನನಗೂ ಹೇಳು.
ನಮ್ಗ್ ಗೊತ್ತು ಸಾಕು.
ನನ್ಕೊಡ ಹೇಳ ಹೇಳ.
ಏನಿಲ್ಲ, ಬೈ.
ಬಾಯ್.
ಅಯ್ಯೋ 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 ಅಯ್ಯೋ,
ಅಯ್ಯಯ್ಯ, ಸೈಕಲ್ ಓಡ್ಸಕ್ ಬತ್ತೈತೆ ಇಲ್ಲ.
ಬರ್ತದೆ ಬರ್ತದೆ, ಅದಕ್ಕೆ ಇಟ್ಕೊಂಡಿದ್ದೆ, ಇಲ್ಲ ಅಂದಿದ್ರೆ.
ನನ್ನ ಮಗಳಿ ನಾನು ಲೇಟು, ಚಿನ್ನು ಗೋಯಿಂಗು. ಬಾಯ್ ಬಾಯ್, ನಿಧಾನಾಗ ಹೋಗು.
ಆಗತ್ತೆ.
ಇವಳು ದಿನ ನೋಡು ತಿನ್ನೋದ್ರಲ್ಲವಳೆ.
ಅವಾಗ ಅಜ್ಜಿ ಜೊತೆ ಬರುವಾಗ ಅಲ್ಲಿ ಬಾಯ್ಸ್ ಬ್ಲಾಕ್ ಹತ್ರ ಮಜಾ ಮಜಾ, ಅಲ್ಲಿ ಫ್ರೆಂಡ್ಸ್ ಎಲ್ಲ
ತಿನ್ನು ತಿನ್ನು ಬೇಗ.
ಇಲ್ಲ ಅಂದ್ರೆ ಹಂಗೆ ರೆಡಿ.
ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ ಫ್ರೆಂಡ್ಸ್?
ಸುಮ್ಮನೆ ಇರ್ ಮಮ್ಮಿ.
8:30. ಇವಾಗ ಹೋಗ್ತಾ 8:10ಕ್ಕೆ ಹೋಗೋದು 8:30ಗೆ. ಸೋಂಬೇರಿ, ಸುಮ್ಮನೆ ಇರೋ ಮಮ್ಮಿ ಅಂತೆ.
ಬಾಯ್.
ಹಾಂ, ಬಾಯ್ ಬಾಯ್. ಚೆನ್ನಾಗಿ ಬರೀ, ಇವತ್ತು ಲಾಸ್ಟು ಟೆಸ್ಟ್ ತಾನೇ? ಯಾವ್ದಿರೋದು?
Hindi computer.
All the best.
Siju, bye. Thank you.
Bye bye Bujju, bye. Almost ಎಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ಇವಾಗ ಮನೆ ಒರೆಸ್ಬೇಕು. ಅರಿಶಿನ ಉಪ್ಪು ಹಾಕಿದ್ದೀನಿ ಬಕೆಟ್ಗೆ, ಒಂದು ಸ್ವಲ್ಪ ಸೊಪ್ಪು ಪುಡಿ ಹಾಕ್ಕೊಂಡು ಮನೆ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಶನಿವಾರ ಅಲ್ವಾ, ವಾರದ ಪೂಜೆ ಮಾಡಲೇಬೇಕು ನಮ್ಮ ಮನೆ ದೇವರಿಗೆ. ಸೊ ಬೇಗ ಬೇಗ ಮನೆ ಒರೆಸ್ತೀನಿ. ನಮ್ಮ ಸಿಜ್ಜು ನೋಡಿ ಇಲ್ಲಿ ಕಾಣಿಸ್ತಾ ಇದ್ದಾಳೆ. ಸಿಜ್ಜು ಮಾ, ಕೊಡ್ಬಾ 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 ಬಾ ಇಲ್ಲಿ ಸಿಜ್ಜು, ಹೊಡ್ಬಾ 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 ಹೊಡ್ಬಾ. ಬರಲ್ವಂತೆ, ನಾನೇನೋ ಮಾಡಿಬಿಡ್ತೀನಿ ಅಂತ. ಇವಾಗ ಬೇಗ ಮನೆ ಒರೆಸಿ, ಟೈಮ್ ಬಂದು 10 ಗಂಟೆ ಆಗಿದೆ. ಬೇಗ ಬೇಗ ಮನೆ ಒರೆಸ್ಬಿಡ್ತೀನಿ, ಆಮೇಲೆ ಪೂಜೆ ಮಾಡಿ ಮತ್ತೆ ಸಿಗ್ತೀನಿ.
ಮನೇಲಿ ಪೂಜೆ ಆಯಿತು ಫ್ರೆಂಡ್ಸ್. ಇವಾಗ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗ್ಬೇಕು. ಮಕ್ಕಳನ್ನ ಕರ್ಕೊಂಬಂದು ಮತ್ತೆ ಕೆಲಸಗಳು ನೋಡಬೇಕು. ಇವಾಗ ಸ್ಕೂಲ್ಗೆ ಹೋಗಿ ಮಕ್ಕಳು ಕರ್ಕೊಂಬಂದು ಆಮೇಲೆ ಬಟ್ಟೆ ಮಿಷಿನ್ಗೆಲ್ಲ ಹಾಕಬೇಕು. ಸೊ ಸ್ಕೂಲ್ಗೆ ಹೋಗ್ಬಿಟ್ಟು ಬರ್ತೀನಿ.
ಸ್ಕೂಲ್ಗೆ ಹೋಗಿ ಮಕ್ಕಳನ್ನ ಕರ್ಕೊಂಬಂದು ಈಗ ಊಟ ಮಾಡ್ತಾಯಿದ್ದೀನಿ. ಶನಿವಾರ ಅಲ್ವಾ, ಮಕ್ಕಳನ್ನ 12:45ಗೆ ಬಿಡ್ತಾರೆ. ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬಂದು ಈಗ ನಾನು ಊಟ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಶನಿವಾರದ್ದು ಇಷ್ಟೇ ನಾನು ಕ್ಯಾಪ್ಚರ್ ಮಾಡಿದ್ದಿದ್ದು. ಸೊ ಹಾಗಾಗಿ ಈ ವಿಡಿಯೋನ ಇದರೊಂದಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ಏನಾದರೂ ನನ್ನ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.